ಇವತ್ತು ಬೆಳಗ್ಗೆ ನಮ್ಮ ಅರಮನೆ ಒಂದು ಕೋಟೆ ಆಂಜನೇಯ ಸ್ವಾಮಿ ಕೋಟೆ ವಿನಾಯಕ ಸ್ವಾಮಿ ಒಂದು ಸನ್ನಿಧಿಯಲ್ಲಿ ಲಗೋರಿ ಆಟವನ್ನು ಪ್ರೋತ್ಸಾಹಿಸಲು ಕ್ರೀಡಾ ಭಾರತಿ ಒಂದು ಸಣ್ಣ ಲಗೋರಿ ಆಟವನ್ನು ಏರ್ಪಡಿಸಿದ್ದಾರೆ ಅತ್ಯಂತ ಸಂತೋಷದ ವಿಷಯ ಕ್ರೀಡೆ ನಮ್ಮ ಭಾರತದಲ್ಲಿ ಏಕತೆಗಾಗಿ ಇರುವಂಥದ್ದು ಒಂದು ಯಂತ್ರ ಅಂತ ನಾನು ಆಗಲೇ ಭಾಷಣದಲ್ಲಿ ಹೇಳಿದ್ದೀನಿ ಅದರ ಜೊತೆಗೆ ಭಾರತೀಯ ಕ್ರೀಡೆಗೆ ಒಂದು ಪ್ರೋತ್ಸಾಹ ಕೊಡೋದು ನಮ್ಮೆಲ್ಲರ ಕರ್ತವ್ಯ ಇದು ಎರಡು ಕೆಲಸನೂ ಕೂಡ ಇವತ್ತು ಆಗಿದೆ ಭಾಳ ಸಂತೋಷದ ವಿಷಯ ಬಾಲ್ಯದಲ್ಲಿ ಸಹ ಎಲ್ಲರೂ ಆಡಿದ್ದಾರೆ ನಮ್ಮ ಸ್ನೇಹಿತರೆಲ್ಲ ಅವರ ಒಂದು ಏನು ಅವರು ಲೇಔಟ್ ಕಡೆ ಹೋಗಿರುವಾಗ ಯಾವುದಾದ್ರು ಒಂದು ಫ್ರೀ ಸೈಟಲ್ಲಿ ಏನಾದರೂ ಇರುವಾಗ ಯಾವಾಗಲೂ ಅಲ್ಲಿ ಎಲ್ಲ ಈ ಚಿಪ್ಗಳೆಲ್ಲ ಸಂಗ್ರಹಿಸಿ ಒಂದು ಬಾಲ್ ಇದ್ದರೆ ಸಾಕಾಗಿತ್ತು ಭಾಳ ಸುಲಭ ಆಡ್ ಆಟ ಆಡಲಿಕ್ಕೆ ಅದ್ರ ಜೊತೆಗೂ ಸಹ ಒಂದು ರೀತಿ ಏನು ಗೆಳೆತನ ಎಲ್ಲವನ್ನು ಹೆಚ್ಚಿಸುವಂಥದ್ದು ಕೆಲಸ ಆಗ್ತಾಯಿತ್ತು ಸೊ ಭಾಳ ಸಂತೋಷ ಭಾಳ ಸಿಹಿ ನೆನಪುಗಳು ಇದು ನಮ್ಮ ಏನು ಭಾರತೀಯ ಕ್ರೀಡೆ ಒಂದು ದೃಷ್ಟಿಯಲ್ಲಿ ಪ್ರೋತ್ಸಾಹ ಮಾಡುವಂಥದ್ದು ಮತ್ತು ಭಾರತದ ಗಾಡಿ ಪ್ರೋತ್ಸಾಹ ಮಾಡುವಂಥ ದೃಷ್ಟಿಯಲ್ಲಿ ಇವತ್ತು ಅದು ಕೂಡ ಏರ್ಪಡಿಸಿರೋದ್ರ ಜೊತೆಗೆ ಬಹಳ ಸಂತೋಷದ ವಿಷಯ ಏನ್ ಮಾಡಿದರೆ ನಾನು ಆಗ್ಲೇ ಹೇಳಿದೆ ಬೆಲೆ ಏರಿಕೆದು ಏನು ಎಲ್ಲ ಉತ್ಪನ್ನಗಳು ಸಹ ನೀವು ನೋಡೋಕೆ ಹೋದ್ರೆ ಹಾಲು ಪೆಟ್ರೋಲು ಏನು ಇವಾಗ ಈ ಬಸ್ಸು ಏನು ಫೇರ್ ಇದೆ ಅದನ್ನು ಸಹ ಅವರು ಏರಿಕೆ ಮಾಡಿರೋದು ಇದು ಕಂಟಿನ್ಯೂ ಕಾರಣಾಂತರದಿಂದ ಅವರು ಏನು ಈ ಗ್ಯಾರಂಟಿ ಯೋಜನೆ ಅದರ ಬೆಂಬಲಕ್ಕಾಗಿ ಇದು ಬೇರೆ ಕಡೆಯಿಂದ ಹಣ ಉತ್ಪಾದಿಸುವಂಥದ್ದು ಆಗ್ತಾ ಇದೆ ಸೊ ಈ ನಿಟ್ಟಿನಲ್ಲಿ ಅವರು ನಿಜವಾಗ್ಲೂ ಒಂದು ಪರಿಶೀಲನೆ ಮಾಡಬೇಕಾಗಿದೆ ಯಾವ ಯಾವ ಯೋಜನೆ ತಮ್ಮ ಏನು ಆರ್ಥಿಕ ಒಂದು ಚೌಕಟ್ಟಿನಲ್ಲಿ ಅದಕ್ಕೆ ಸಾಧ್ಯವಾಗುತ್ತೋ ಇಲ್ಲವೋ ಅಂತ ಪರಿಶೀಲನೆ ಮಾಡಬೇಕಾಗಿರುವಂಥದ್ದು ಸಮಯ ರಾಜ್ಯದ ಒಂದು ಸಮಸ್ತರಿಗೆ ಅವರ ಹಿತಕ್ಕಾಗಿ ಯೋಜನೆಗಳನ್ನು ಸ್ಥಾಪನೆ ಮಾಡಬೇಕಾಗಿರೋದು ಒಂದು ಸರ್ಕಾರದ ಉದ್ದೇಶ ಅದಕ್ಕಾಗಿ ಈ ನಿಟ್ಟಿನಲ್ಲಿ ಅವರು ಕೆಲಸ ಮಾಡಿದ್ರೆ ಉತ್ತಮ ಅಂತ ನಾವು ಭಾವಿಸ್ತೀವಿ ಗ್ಯಾರಂಟಿ ಯೋಜನೆಗಳು ಅವರು ಗ್ಯಾರಂಟಿಯ ಒಂದು ಆಧಾರ ಮೇಲೆ ಚುನಾವಣೆಗೆ ಗೆದ್ದಿದ್ದಾರೆ ಸೊ ಆ ಗ್ಯಾರಂಟಿಗಳು ಕೊಡಲೇಬೇಕು ಅವರು ಸೊ ಅವರು ಏನು ಆರ್ಥಿಕ ದೃಷ್ಟಿಯಿಂದ ಏನು ಮಾಡಬೇಕೋ ಇಲ್ವೋ ಅವ್ರು ನೋಡಬೇಕಾಗಿದೆ ಎಲ್ಲಕ್ಕಿಂತ ಮುಖ್ಯವಾಗಿ ಆದರೆ ನಮ್ಮ ಅಭಿಪ್ರಾಯ ಇದು ಹೆಚ್ಚು ಒಂದು ಅವರು ಏನು ಆರ್ಥಿಕ ಒಂದು ದೃಷ್ಟಿಯಲ್ಲಿ ಏನು ಮಾಡ್ಬೋದೋ ಇಲ್ವೋ ಅವ್ರು ಪರಿಶೀಲನೆ ಮಾಡಬೇಕಾಗಿರೋದು ಮುಖ್ಯ ಮಾಡಿ ಹಾಲಿರ್ಬೋದು ಪೆಟ್ರೋಲ್ ಡೀಸೆಲ್ ಇರ್ಬೋದು ಅನೇಕ ಉತ್ಪನ್ನಗಳ ಏನು ಬೆಲೆ ಏರಿಕೆಯಾಗಿದೆ ಸೊ ಇದೇನು ಹೊಸ್ತಿನಲ್ಲ ನಾವು ಇದು ಸುಮಾರು ಒಂದು ವರ್ಷದಿಂದ ಅನುಭವಿಸ್ತಾ ಬಂದಿದ್ದೀವಿ ನಮ್ಮ ಭಾರತೀಯ ಜನತಾ ಪಾರ್ಟಿನೂ ಸಹ ಭಾಳಷ್ಟು ಏನು ಪ್ರತಿಭಟನೆಗಳು ಕೂಡ ಈ ಒಂದು ಬೆಲೆ ಏರಿಕೆ ಒಂದು ದೃಷ್ಟಿಯಲ್ಲಿ ಏರ್ಪಡಿಸಿದ್ದೀವಿ ಸೊ ಇದೆಲ್ಲನೂ ರಾಜ್ಯಕ್ಕೆ ಅನನುಕೂಲ ಆಗ್ತಾ ಇರುವಂಥ ದೃಷ್ಟಿಯಲ್ಲಿ ಅವರು ಪುನರ್ ಪರಿಶೀಲನೆ ಮಾಡಿ ನಂತರ ಇದೇನಿದೆ ಈ ಗ್ಯಾರಂಟಿ ಯೋಜನೆ ಎಲ್ಲನೂ ಕೂಡ ಅವರು ಏನು ಅವರ ಎಲೆಕ್ಷನ್ ಪ್ರಾಮಿಸ್ ಅಂದ ಮೇರೆಗೆ ಅವರು ಮಾಡಲೇಬೇಕು ಸೊ ಅದಕ್ಕಾಗಿ ಅವರು ಮಾಡ್ತಾರೆ ಆದರೂ ಸಹ ನಾವು ಆರ್ಥಿಕ ದೃಷ್ಟಿಯಿಂದ ಸಮಾಜದ ಹಿತಕ್ಕಾಗಿ ಕೆಲಸ ಮಾಡಬೇಕಾಗಿರೋದು ನಾವು ಸಹ ಒಂದು ವಿರೋಧ ಪಕ್ಷದ ಜವಾಬ್ದಾರಿಯಲ್ಲಿ ನಾವು ಸಹ ಮುಂದುವರಿತೀವಿ ಪ್ರತಿಭಟನೆಯಲ್ಲಿ ಬಟ್ ಪ್ರತಿಭಟನೆ ಹೌದು ನಿಜ ನಾನು ನಿನ್ನೆ ಅಂದರೆ ಮೊನ್ನೆ ಸಾಯಂಕಾಲನೇ ಇವರು ಆಯುಕ್ತರ ಮುಂದೆ ನಾನು ಹೋಗ್ಬಿಟ್ಟು ಏನೇನು ದಾಖಲೆಗಳಿದೆ ಕೊಟ್ಟೆ ನೆನ್ನೆ ನಮ್ಮ ನಿಮ್ಹಾನ್ಸಲ್ಲಿ ಇವರು ಮಾನ್ಯ ಇದು ರಾಷ್ಟ್ರಪತಿಯವರು ಬಂದಿರೋ ಕಾರಣಕ್ಕಾಗಿ ಅಲ್ಲಿ ಹೋಗಬೇಕಾಗಿತ್ತು ಆದರೆ ಆಗಲಿ ಹೇಳಿದೆ ನಮ್ಮ ಬಿ ಜೆ ಪಿನ ಎಲ್ಲ ಮುಖ ಮುಖಂಡ್ರ ಮುಖಂಡರಿಗೆ ಮತ್ತು ಕಾರ್ಯಕರ್ತರಿಗೆ ನಮಗೆ ಬರೋಕ್ಕಾಗಲ್ಲ ಆದರೆ ನಿಮ್ಮ ಪ್ರತಿಭಟನೆ ಮುಂದುವರಿಲಿ ಅಂತ ಇದೇನು ಅರಮನೆಗೆ ಸಂಬಂಧಪಟ್ಟಿರೋ ವಿಷಯ ಅಲ್ಲ ಇದು ಸಮಸ್ತ ಮೈಸೂರಿನವರು ಸಮಸ್ತ ಕರ್ನಾಟಕದವರು ಸೇರಿರುವಂಥದ್ದು ವಿಷಯ ಅವರು ಇದು ಈ ಲೆಗಸಿ ಇರೋದು ಪ್ರತಿಯೊಬ್ಬರದ್ದು ಸಹ ಆ ನಿಟ್ಟಿನಲ್ಲಿ ಅವರು ಮುಂದುವರಿತಾ ಇದ್ರು ನಮ್ಮ ಬೆಂಬಲ ಯಾವಾಗಲೂ ಇದ್ದೇ ಇದೆ ಅವರು ಕನ್ವಿನ್ಸ್ ಆಗೋದು ಇಲ್ವೋನೋ ನಮಗೇನು ಅದು ಮುಖ್ಯ ಅಲ್ಲ ನಮಗೆ ಕಾನೂನಾತ್ಮಕವಾಗಿ ಏನು ನಿಜ ಸತ್ಯ ಆಗಲೇ ನಾಮಕರಣ ಆಗಿರುವಂಥದ್ದು ರೋಡು ಅವ್ರನ್ನ ಗುರುತಿಸಿ ಏನು ಕಾನೂನು ಮತ್ತು ಅವರ ನೀತಿ ನಿಯಮ ಮೂಲಕ ಕೆಲಸ ಮಾಡಲಿ ಅಂತ ನಮ್ಮ ಆಸೆ ಮೊನ್ನೆನೇ ಒಂದು ಹೇಳ್ತಾ ಬದಲಾಯಿಸಬಹುದು ನಾವು ನಿಯಮದಲ್ಲಿ ಅವಕಾಶ ಇದೆ ಬದಲಾಯಿಸಬಹುದು ಅಂತ ಇಲ್ಲಿಗೆ ಅದಕ್ಕೆ ಯಾವುದೋ ಒಂದು ಮುಖ್ಯವಾದ ಕಾರಣ ಇರಬೇಕು ಇಲ್ಲಿ ಜನರ ಹಿತಕ್ಕಾಗಿ ಶುರುವಾಗಿರುವಂಥದ್ದು ಅನೇಕ ಸಂಸ್ಥೆಗಳು ಪ್ರಿನ್ಸೆಸ್ ಕೃಷ್ಣಾಜಮಣ್ಣಿ ಅವರ ಹೆಸರಿನಿಂದಾನೆ ಶುರು ಆಗಿರು ಸಮಾಜದ ಹಿತಕ್ಕಾಗಿ ಆ ನೆನಪಿನಲ್ಲಿ ಅವರ ಹೆಸರನ್ನು ಇಟ್ಟಿದ್ದಾರೆ ಇದೆಲ್ಲನೂ ಕೂಡ ಲೆಗಸಿ ಮೈಸೂರಿನ ಪರಂಪರೆ ಗುರುತಿಸ್ದೇನೆ ಅವ್ರದೇ ಆದ ಒಂದು ಇತಿಹಾಸ ಸೃಷ್ಟಿ ಮಾಡಕ್ಕೆ ಹೋಗ್ತಾ ಇದ್ರೆ ಅದು ತಪ್ಪು ಅಂತ ನಾವು ಹೇಳ್ತಾ ಹೇಳ್ತಾರೆ ಅದು ನೀವೇ ಅವ್ರಿಗೆ ಮತ್ತೊಮ್ಮೆ ನಾವು ತಿರ್ಗಾ ಒತ್ತಾಯಿಸ್ತಾ ಇರ್ತೀವಿ ಆದರೆ ಅದಕ್ಕೂ ಕೂಡ ಅಂದರೆ ಮುಂದೆನೆ ಸಾಕ್ಷಿ ಒಂದು ಸಂದರ್ಭದಲ್ಲಿ ಅವರು ಏನು ಅದಕ್ಕೆ ಸ್ಪಷ್ಟತೆಯನ್ನು ಇರೋ ಕಾರಣಕ್ಕಾಗಿ ನಾವೇನು ಇನ್ನೊಂದು ನಾವು ಕಾನೂನಾತ್ಮಕವಾದ ಹೋರಾಟನೇ ಮಾಡ್ಬೇಕಾಗಿಲ್ಲ ಅವರಿಂದ ಏನು ಹೇಳಿಕೆ ಅಥವಾ ಅವರ ಏನು ನಿಲುವಲ್ಲಿ ಬದಲಾವಣೆ ಅಂತ ನಾನಂತೂ ನೋಡಿಲ್ಲ

ಇಲ್ಲ ನಾನು ಹೇಳ್ತಾ ಇರೋದು ಹಿಂದೇನು ಸಹ ಇದೇನು ಹೊಸದಲ್ಲ ಹಿಂದೇನು ಕೂಡ ಇದಾಗ್ತಾ ಇತ್ತು ಇದಕ್ಕೆ ಹೆಚ್ಚು ನಾವು ಪ್ರಚಾರ ಏನು ಕೊಡ್ತಾ ಇರಲಿಲ್ಲ ಮತ್ತೆ ಇವತ್ತು ಸಹ ಅದೇನು ನಮ್ಮಲ್ಲಿ ಏನು ಅರಮನೆಗೆ ಒಂದು ಅನುಕಂಪ ಸೃಷ್ಟಿ ಮಾಡುವಂಥದ್ದು ನಮ್ಗೆ ಆಸೆ ಇಲ್ಲ ನಾವು ಹೇಳ್ತಾ ಇರೋದು ಇದು ಆಗ್ತಾ ಇರೋದು ನಿರಂತರವಾಗಿ ಏನು ನಾವು ಕಾನೂನಾತ್ಮಕವಾದ ಹೋರಾಟವನ್ನು ಮಾಡ್ತಾ ಇದೀವಿ ಏನು ಸುಮಾರು ನಲವತ್ತು ವರ್ಷದಿಂದ ನಮ್ಮ ತಂದೆಯವರ ಸಮಯದಿಂದ ಇವತ್ವರೆಗೂ ಅದೇನು ಇದೇನು ಹೊಸದಲ್ಲ ಇಂಥ ಟಾರ್ಗೆಟ್ ಮಾಡ